ಜನರ ಒಂದು ಪ್ರತಿಕ್ರಿಯೆ ಕೂಡ ಭಾಳ ಒಳ್ಳೆ ಸಿಗ್ತಾ ಇದೆ. ಇವತ್ತು ಇಲ್ಲೇ 2-3 ಗ್ರಾಮಗಳನ್ನು ನಾವು ಮುಗಿಸಿದ್ದೀವಿ, ಇನ್ನು 2 ಗ್ರಾಮಗಳಿದ್ದಾವೆ. ಎಲ್ಲ ಗ್ರಾಮಗಳಿಗೆ ಸಾಧ್ಯ ಇರುವಷ್ಟು ಭೇಟಿ ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನರೇಂದ್ರ ಮೋದಿಯವರ ನೇತೃತ್ವದ ಮೇಲಿನ ವಿಶ್ವಾಸ, ಕಳೆದ 10 ವರ್ಷದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆಗಿರುವಂಥ ಕೆಲಸ ಮತ್ತು ಕಾಂಗ್ರೆಸ್ ಪಾರ್ಟಿಯ ತುಷ್ಟೀಕರಣದ ನೀತಿ, ಕಾಂಗ್ರೆಸ್ ಪಾರ್ಟಿಯ ಅಭಿವೃದ್ಧಿ ವಿರೋಧಿ ನೀತಿ, ಇದನ್ನು ನೋಡಿ ಜನ ಬೇಸತ್ತಿದ್ದಾರೆ. ಗ್ಯಾರಂಟಿ ಹೆಸರಿನಲ್ಲಿ ಒಂದಷ್ಟು ಜನರಿಗೆ ತಪ್ಪು ದಾರಿಗೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರು ಇತ್ತೀಚೆಗೆ ನಡೆದಂಥ ರಾಮೇಶ್ವರ ಕೆಫೆ ಘಟನೆಯಲ್ಲೇ ನೋಡ್ರಿ ನೀವು, ಅವ್ರೇನು ಹೇಳಿದ್ರು, ಈ ಒಂದು ಘಟನೆ ಬ್ಲಾಸ್ಟ್ ಅಂತ ಹೇಳಿದ್ರು, ಸಿಲಿಂಡರ್ ಸ್ಫೋಟ ಆಗ್ಯದ ಅಂತ ಹೇಳಿದ್ರು. ಇನ್ನೊಬ್ಬರಂದರು ವೃತ್ತಿಪರ ಕಾಂಪಿಟೇಷನ್ದಿಂದ ಆಗ್ಯದ ಅಂತ ಗೃಹ ಮಂತ್ರಿಗಳು ಹೇಳಿದರು. ಈ ರೀತಿ ಅದನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಂಥದ್ದನ್ನು ನಾವು ಶೂನ್ಯ ಸಹಿಷ್ಣುತೆ, ಟೆರರಿಸ್ಟ್ ಬಗ್ಗೆ ಶೂನ್ಯ ಸಹಿಷ್ಣುತೆ ಅನ್ನುವಂಥ ನೀತಿಯನ್ನು ಅನುಸರಿಸಿರೋದ್ರಿಂದ ಇವತ್ತು ಭಾರಿ ಕ್ಲಿಷ್ಟವಾದಂಥ ಕೇಸಿದ್ದರೂ ಸಹಿತ ಅವರನ್ನು ಹಿಡಿದುಕೊಂಡು ಬಂದು ಹೆಡೆಮುರಿಗೆ ಕಟ್ಟಿದ್ದೇವೆ. ಮತ್ತು ಅವರು ಎಲ್ಲಿಯವರು ಏನು ನೋಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಎಲ್ಲ ವೇದಿಕೆಗಳಲ್ಲಿ, ಜಾಗತಿಕ ವೇದಿಕೆಗಳಲ್ಲಿ ಕೊಡ್ತೀವಿ. ಆದರೆ ಕರ್ನಾಟಕ ಸರ್ಕಾರದ ಆ್ಯಟಿಟ್ಯೂಡ್ ಮಾತ್ರ ಇದರ, ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗೂ ನೋಡಿದ್ದೇವೆ, ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆದಾಗೂ ನೋಡಿದ್ದೇವೆ. ಇವ್ರದ್ದು ಮತ ಬ್ಯಾಂಕಿಗಾಗಿ ಒಂದು ರೀತಿಯಲ್ಲಿ ಟೆರರಿಸ್ಟ್ಗಳಿಗೂ ಸಹಿತ ಅನುಕಂಪವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಗ್ಯಾರಂಟಿ ಯೋಜನೆಯಿಂದ ಹೆಣ್ಮಕ್ಳ ದಾರಿ ತಪ್ಪ
ಅಲ್ಲಲ್ಲ, ಅವರು ಏನು ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನಾ ಇಷ್ಟು ಹೇಳ್ತೀನಿ, ಈ ಗ್ಯಾರಂಟಿಗಳು ಈ ಚುನಾವಣೆಯ ನಂತರ ಇವು ಮುಕ್ತಾಯ ಆಗ್ತವೆ. ಯಾಕಂದ್ರೆ ಅವ್ರ ಆರ್ಥಿಕ ಸ್ಥಿತಿ ಅತ್ಯಂತ ಅಧೋಗತಿಗಿಳಿದಿದೆ. ಇನ್ನೊಂದು, ಕಾಂಗ್ರೆಸ್ ಪಾರ್ಟಿ 65 ವರ್ಷ ಆಡಳಿತ ಮಾಡ್ಯದ ದೇಶದಾಗ, ಯಾಕೆ ಇಷ್ಟು ದಿವಸ ಏನೂ ಮಾಡಲಿಲ್ಲ ನೀವು ಹಂಗಾರ? ಇವತ್ತೇ ನೆನಪು, ಮೋದಿ ಬಂದ ನಂತರ BJP strong ಆದ ನಂತರ ನಿಮ್ಗೆ ಗ್ಯಾರಂಟಿ ಬೇಕಾಗ್ತದೆ ನಿಮ್ಗೆ, ಇಲ್ಲಾಂದ್ರೆ ಜನರು ಹಿಂಗೆ ಇಡೋರಿದ್ದಾರೆ ನೀವು. ಆದ್ದರಿಂದ ಇದು ಸುಳ್ಳು ಹೇಳಿಕೆ. ಜನರನ್ನ ಸಶಕ್ತೀಕರಣಗೊಳಿಸುವಂಥದ್ದು ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಈ ರೀತಿ ತಪ್ಪು ದಾರಿಗಿಳಿಯುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ.
ಸರ್, ಈಗ ನಾಡಿದ್ದು ನಾಮಪತ್ರ ಸಲ್ಲಿಕೆ ಸರ್.
ಭಯ ಎಷ್ಟು ಕಾಡ್ತಾ ಇದೆ ಅಂತ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡಿದ್ದರು ಶ್ರೀನಿವಾಸ್ ಪ್ರಸಾದ್ ಅವರನ್ನು. ಎಷ್ಟು ಕೆಟ್ಟದಾಗಿ ಒಬ್ಬ ಹಿರಿಯ ದಲಿತ ನಾಯಕನನ್ನು ನಡೆಸ್ಕೋಬಾರ್ದು, ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು. ಇವತ್ತು ಅವ್ರ ಮನೆಗೆ ಹೋಗ್ತಾರಂದ್ರೆ ತಮ್ಮ ತವರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರ ಪರಿಸ್ಥಿತಿ ತವರು ಜಿಲ್ಲೆಯಲ್ಲೇ ಹಿಂಗಿದೆ ಅಂತಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗಿರ್ಬೋದು ಅಂತ ವಿಚಾರ ಮಾಡಿರಿ.
ಅಲ್ಲ ಸರ್, ಬಿಜೆಪಿ ಅವರು ಅಪ್ರೋಚ್ ಮಾಡಲಿಲ್ಲ ಅಂತ ಹೇಳಿ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಬಿಫೋರ್.
ಸಿದ್ದರಾಮಯ್ಯ ಹೋಗಿಂತ ಮುಂಚೆ ಅಪ್ರೋಚ್ ಮಾಡಲಿಲ್ಲ, ಅವ್ರು ಹೋಗಿ ಕ್ಯಾಚ್ ಮಾಡ್ಕೊಂಡಾರ.
ಅಪ್ರೋಚ್ ಗಿಪ್ರೋಚ್ ಏನಿಲ್ಲ, ನಮ್ಮ ಕ್ಯಾಂಡಿಡೇಟ್ ಹೋಗ್ಯಾರ, ವಿಜೇಂದ್ರ ಅವ್ರು ಹೋಗ್ಯಾರ, ಎಲ್ಲರೂ ಹೋಗಿದ್ದಾರೆ. ಅಪ್ರೋಚಿನ ಪ್ರಶ್ನೆನೇ ಇಲ್ಲ. ಮತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಶ್ರೀನಿವಾಸ ಪ್ರಸಾದ್ ಅವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿದ್ದಾರೆ. Thank you. ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ. ಮತ್ತು ಇವತ್ತು ಈ ರಸ್ತೆ ಮೇಲೆ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಿಂತೀರಿ, ನಿಮ್ಗೆ ನಮಸ್ಕಾರ, ನಿಮ್ಗೆ ಧನ್ಯವಾದ. ಆಮೇಲೆ 15ನೇ ತಾರೀಕು ಮಾಡ್ತೇನೆ, ಅದಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಮ್ಮವ್ರು ಮಾಡಿಕೊಡ್ತಾರ. ದಯಮಾಡಿ ಎಲ್ಲರೂ ನಾವು ಬರಬೇಕು. ಧಾರವಾಡದ ಶಿವಾಜಿ ಸ್ಟ್ಯಾಚ್ಯೂ ಇಂದ, ಶಿವಾಜಿ ಮೂರ್ತಿಯಿಂದ ನಾವು ಶುರು ಮಾಡ್ತೇವೆ. ನಾವೆಲ್ಲರೂ ಬರಬೇಕು. ಬಹಳ ಅತ್ಯದ್ಭುತವಾಗಿ ನಡೀತಾ ಇದೆ. ಶುರು ಮಾಡ್ಲಾ?
ಜೋಶಿ ಅವರಿಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ.
ಚಲೋ ನಡ್ರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ. ಬಾರ್ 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 ಬಾರ್. ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ.
ನಿಂಗೆ ಏನ್ ಬೇಕಮ್ಮ ಬಾಯಲ್ಲಿ? ಏನ್ ಓದ್ತೀನಿ ನೀನು? ಪ್ಯಾರಾಮೆಡಿಕಲ್. ಹಾ, ಅವಳು ಯಾರ ಇನ್ನೊಬ್ಳು? ಬಾ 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 ಬಾ, ಈ ಕಡೆ ಬಾ. ಅವಾಗಿನಿಂದ ಶೇರ್ ಮಾಡ್ತಾರೆ.
ಶೇರ್ ಮಾಡ್ಕೊ, ಶೇರ್ ಮಾಡ್ಕೊ ಕೊಡಮ್.
ಹೌದೌದು, ಸರಿ ಸರಿ, ಆಯ್ತು. ಹೌದಾ? ಅಲ್ಲಿ ಯಾರು ಬೇರೆದವ್ರ?
ಬಾರ್ಡರ್ ಮುಗಿತ್ರಿ.
ಆಯ್ತು.
ಕೊಡ್ರಿ ಕೊಡ್ರಿ ಸಾಹೇಬ್ರ ಗಾಡಿ ಹಿಡ್ರಿ.